ಅಡ್ಡ ಬರಬೇಡಿ,
ಅಡ್ಡ ಬರಬೇಡ್ರಿ.
ಕುಂದಾಪುರದಿಂದ ಬೆಂಗಳೂರಿನವರೆಗೆ, ಕುಂದಾಪುರದಿಂದ ಬೆಂಗಳೂರಿನವರೆಗೆ ಬೃಹತ್ ಬೈಕ್ ರ್ಯಾಲಿಯನ್ನ ಆಯೋಜಿಸಲಾಗಿದ್ದು, ಇದೀಗ ನೀವೇ ಅಡ್ಡ ಬಂದ್ರೆ ಏನ್ ತೆಗೆಯೋದು?
ಸಿ ಯಾತ್ರೆಗೆ ನಾಳೆ ಏನ್ ನಡೀತಾ ಇದೆ, ಅದಕ್ಕೆ ನಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಹೋಗ್ಬೇಕು. ಈ ವಿಚಾರದಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು ಅನ್ನುವಂತ ಒಂದು ಆಲೋಚನೆಯೊಂದಿಗೆ ಇವತ್ತು ಕಣ್ಣಿಗೆ ಬಟ್ಟೆ ಕಟ್ಟಿ ನಾನೂರೈವತ್ತು ಕಿಲೋಮೀಟರ್ಗಳ ಬೈಕ್ ಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಇಲ್ಲಿ ನೆರೆದಿರುವಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ, ನಮ್ಮೊಂದಿಗಿರುವಂತ ಎಲ್ಲ ಬೈಕ್ ಚಾಲಕರು ಈಗ ಬೆಂಗಳೂರು ತನಕ ಯಾರ್ಯಾರು ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಕೊಡ್ತಾ, ನಾಳೆಯ ದಿನ ಒಂದು ಯಶಸ್ವಿ ಕಾರ್ಯಕ್ರಮ ಆಗ್ಲಿ. ಈ ಚಿಕ್ಕ ಬೈಕ್ ಜಾಥಾ ನಮ್ಮಿಂದ ಒಂದು ಅಳಿಲು ಸೇವೆ ಅಂತೇಳಿ ಅನ್ಸ್ಕೊಂಡು ನಾವೆಲ್ಲ ಒಟ್ಟು ಸೇರಿ ಈ ಒಂದು ಜಾಥಾವನ್ನ ಸಕ್ಸಸ್ಫುಲ್ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇದೇನು ಲಿಮ್ಕಾ ರೆಕಾರ್ಡ್ ಮತ್ತೆ ಯಾರಾದ್ರು ಮಾಡಿದ್ದಾರೆ?
ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಇದನ್ನ ಪ್ರಯತ್ನ ಪಡ್ತಾ ಇದ್ದೀವಿ. ಮುಂಚಿನ ಎರಡು ರೆಕಾರ್ಡ್ಗಳಲ್ಲಿ ಒಂದು ರೆಕಾರ್ಡ್ ಮುನ್ನೂರ ಹದಿನೆಂಟು kilometre non stop, absolute non stop. ಎರಡನೇ ರೆಕಾರ್ಡ್ ನಾನೂರ ಐವತ್ತು ಕಿಲೋಮೀಟರ್ ಇನ್ ಫಾರ್ಟಿ ಅವರ್ಸ್. ಈ ಎರಡರಲ್ಲಿ ಒಂದು ರೆಕಾರ್ಡ್ ಅಂತೂ ಖಂಡಿತವಾಗಿಯೂ ಮುರಿಯಬಹುದು ಅನ್ನುವಂತ ಒಂದು ಸಂಕಲ್ಪದೊಂದಿಗೆ ಈ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ನರೇಂದ್ರ ಮೋದಿ.
ರನ್ನಿಂಗ್ ಅಲ್ಲಿ ಕಷ್ಟನ.